ನಾವು ಪಕ್ಕದ ಜಿಲ್ಲೆ ತುಮಕೂರು ನೀರು ಬಿಡಬೇಡಿ ಅಂತ ಕೇಳ್ತಾ ಇಲ್ಲ. ಆದ್ರೆ ನಮಗೆ ನಮ್ಮ ಜಿಲ್ಲೆಗೆ, ನಮ್ಮ ನಗರಕ್ಕೆ ಎಷ್ಟು ನೀರು ಬೇಕು ಅಂತ ಒಂದು ಲೆಕ್ಕಾಚಾರ ಮಾಡ್ದಲೇ ನೀರು ಬಿಡ್ತಾ ಇರೋದು ನಮಗೆಲ್ಲ ಬೇಸರದ ಸಂಗತಿ.
ಸರ್ಕಾರಕ್ಕೆ ಮನವಿ ಮಾಡೋದಿಷ್ಟೇನೆ. ನಾವಿವತ್ತು ಡಿ ಸಿ ಮೇಡಮ್ ಅವರ ಕಚೇರಿ ಮುಂದೆ ಇವತ್ತು ಕುಳಿತಿದ್ದೀವಿ. ನಾವೇನಿಲ್ಲ ರಾಜಕೀಯ ಮಾಡೋದಕ್ಕೆ ಬಂದಿಲ್ಲ. ನಮ್ಮ ರೈತರ ಪರವಾಗಿ, ರೈತರ ಹಿತದೃಷ್ಟಿ ಪರವಾಗಿ ಇವತ್ತು ಎಲ್ಲ ನಮ್ಮ ರಾಜ್ಯದ ರೈತರ ಹಿತದೃಷ್ಟಿನ ಕಾಪಾಡುವಂತ ಸರ್ಕಾರ ಇವತ್ತು ಒಂದು ನಿರ್ಧಾರ ತಗೊಳ್ಳೋಂತ ಕೆಲಸ ಮಾಡ್ಬೇಕಾಗುತ್ತೆ ಅಂತ ಹೇಳಿ ಇವತ್ತು ನಾವೆಲ್ಲರೂ ಕೂಡ ನಮ್ಮ ಸ್ವಾರ್ಥಕ್ಕಲ್ಲ, ನಮ್ಮ ಜನಕ್ಕೋಸ್ಕರ, ನಮ್ಮ ರೈತರಿಗೋಸ್ಕರ ಕುಳಿತಿದ್ದೀವಿ ಇವತ್ತು.
ತುಮಕೂರಿಗೂ ಕುಡಿಯೋ ನೀರು ಕೊಡು. ಏನಿದೆ ತುಮಕೂರಿಗೆ, ಏನಿದೆ ಎಲ್ಲ ಗೊತ್ತಿದೆ. ದೇವೇಗೌಡರು ಇಲ್ಲ ಅಂದಿದ್ರೆ ಇವತ್ತು ತುಮಕೂರಿಗೆ ನೀರು ಹೋಗದ? ಇವತ್ತು ಈ ಡ್ಯಾಮ್ ಕಟ್ಬೇಕಾದ್ರೆ ಯಾರು? ಅದು ದೇವೇಗೌಡರ ಕೊಡುಗೆ ಇದೆ.
ಸರ್ಕಾರಕ್ಕೆ ಮತ್ತೊಮ್ಮೆ ಒತ್ತಾಯ ಒತ್ತಾಯ ದಯಮಾಡಿ ಎಲ್ಲ ಕಡೆ ನೀರನ್ನ ಬಿಟ್ಟು ರೈತರು ಉಳಿಸ್ತಕ್ಕಂಥ ಕೆಲಸವನ್ನ, ಜನರು ಉಳಿಸ್ತಕ್ಕಂಥದನ್ನ, ಜನ ದನಗಳನ್ನ, ಜಾನುವಾರುಗಳ ರಕ್ಷಣೆಗೆ ಅವಕಾಶ ಕೊಡಿ.